ದೇವರೇ, ಏನ್ ನಡೀತದೆ ಈ ನನ್ನ ಮನೆಯಲ್ಲಿ? ನನ್ನ ತಮ್ಮ ಕಳ್ತನ ಮಾಡ್ತಾನ? ಇಲ್ಲ, ಅದು ಸಾಧ್ಯವೇ ಇಲ್ಲ. ಇದರಲ್ಲಿ ಏನೋ ಸಂಚಿದೆ. ಏನೇ ಆದರೂ ದುಡುಕಿ ನಾನು ಯಾವ ನಿರ್ಧಾರಕ್ಕೂ ಬರಬಾರದು. ನನ್ನ ಒಡ ಹುಟ್ಟಿದ ತಮ್ಮನನ್ನ ಮನೆಯಿಂದ ಆಚೆ ತಳ್ಳಿ ತಪ್ಪು ಮಾಡಿಬಿಟ್ಟೆ. ಒಂದು ದಿನವೂ ನನ್ನ ಬಗ್ಗೆ ಎದುರು ಮಾತನಾಡದ ನನ್ನ ತಮ್ಮ ನಾನೇನು ಅವಮಾನ ಮಾಡಿದನು ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ. ನನ್ನ ಹೆಂಡತಿ ಮುಖ ನೋಡಿ ಆಸನಾಯಕನೇ ಆಗಿಬಿಟ್ಟೆನು. ದೇವರೇ, ಈ ಪಾಪಿಯನ್ನು ಮನ್ನಿಸು.
ರೀ, ಯಾಕ್ರಿ ಯಾಕ್ರಿ ಹೇಳ್ತಾ ಇದ್ದೀರಾ? ಸೂರ್ಯ ಏನೇನೋ ಮಾತಾಡ್ಬಿಟ್ಟ ಅಂತನ? ನೋಡಿ, ನನ್ನ ತಮ್ಮ ನಿಮ್ಮ ಮನಸ್ಸಿಗೆ ತುಂಬ ನೋವು ಉಂಟು ಮಾಡಿದ್ದಾನೆ. ದಯವಿಟ್ಟು ಅವನ ಕ್ಷಮಿಸ್ಬಿಡ್ರಿ. ನಿಮ್ಮ ಕಾಲು ಕೇಳ್ಕೊತೀನಿ.
ಭಾರತಿ, ಏನ್ ಮಾತಾಡ್ತಾ ಇದೀಯಾ, ಮಾಡ್ತಾ ಇದೀಯಾ? ಇದು ನಮ್ಮ ಜನ್ಮದ ಪಾಪಕರ್ಮಗಳು. ನಮ್ಮ ಪಾಪಕರ್ಮವನ್ನು ನಾವೇ ಅನುಭವಿಸಬೇಕು ಕಣೆ, ನಾವೇ ಅನುಭವಿಸಬೇಕು.
ಹೌದು ರೀ,
ಇಂಥ ಇದೇ ಅಂತ ನಡೆಯಬೇಕು ಅಂತ ದೇವರ ನಿಯಮ ಇರುವಾಗ ಅದನ್ನು ತಪ್ಪಿಸಲು ನಾವ್ಯಾರು, ನೀ ಯಾರು ಭಾರತಿ?
ಹೌದು ರೀ, ನೀವು ಹೇಳ್ತಾ ಇರೋದು ನಿಜ ರೀ. ನಾವು ನೆನೆಯೋದೇ ಒಂದು, ನಮ್ಮ ಜೀವನದಲ್ಲಿ ಬೇರೆದೇ ಒಂದು ನಡೆಯುತ್ತೆ. ಇದನ್ನೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಎಷ್ಟೇ ಕಷ್ಟ ಬಂದರೂ ಅದನ್ನು ನಾವು ಎದುರಿಸೋಣ. ಆದರೆ ನನ್ನನ್ನು ಮಾತ್ರ ದೂರ ಮಾಡಬೇಡ್ರಿ, ದೂರ ಮಾಡಬೇಡಿ.
ಭಾರತಿ, ನಿನ್ನ ಗುಣ ನಡತೆ ಬಗ್ಗೆ ನನಗೆ ಗೊತ್ತಿಲ್ವೇ? ನಾ ಏನಾದ್ರೂ ಅನಾಹುತ ಮಾಡ್ಕೊಂಡ್ರೆ ನೀನ್ ಬರ್ಕಿರ್ತೀಯ? ಇಲ್ಲ, ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಈ ಜೀವ ಇನ್ನೂ ಜೀವಂತವಾಗಿದೆ ಕಣೆ, ಇನ್ನೂ ಜೀವಂತವಾಗಿದೆ. ನಾವು ಇನ್ನು ಒಂದೇ ಬಂಡಿಯ ಎರಡು ಚಕ್ರಗಳಿದ್ದಂಗೆ, ಅವು ಸಮನಾಗಿ ಸಾಗುತ್ತಿದ್ದರೆ ಆವಾಗಲೇ ನಮಗೆ ಜೀವದಾನ ಕಣೆ. ಧೈರ್ಯವಾಗಿ ಬಂದಂತ ಕಷ್ಟಗಳನ್ನು ನಾವೇ ಎದುರಿಸಬೇಕು.
ಹೃದಯ ಎರಡಾದರೂ ಜೀವ ಒಂದೇ. ನನ್ನ ನಿನ್ನ ಮನಸ್ಸು ಒಂದೇ ಕಣೆ.
ಪತ್ರ ಸೈನ್ ಹಾಕಿಸ್ಕೊಂಡು
ಪತ್ರಕ್ಕೆ ಸೈನ್ ಹಾಕ್ಸ್ಬೇಕು.
ಈ ಪತ್ರಕ್ಕೆ ಸೈನ್ ಹಾಕಿ,
ಭಾರತಿ, ಅವತ್ತು ರಬ್ಬರ್ ಫ್ಯಾಕ್ಟರಿಯ ವಿಲ್ಪತ್ರಕ್ಕೆ ಸಹಿ ಹಾಕು ಅಂತ ಹೇಳಿದ್ವಲ್ಲ, ಆ ಪತ್ರದಲ್ಲಿ ಆ ಹೆಸರು ಆ ಹೆಸರಿನೆಲ್ಲ ನಮ್ಮ ಸೂರ್ಯನ ಹೆಸರಿಗೆ ವಿಲ್ ಮಾಡ್ಬಿಟ್ಟೆ ಕಣೆ.
ಪತ್ರಕ್ಕೆ ಸೈನ್ ಹಾಕಿ ಅಂತ ಕೇಳಿ ಚೀಟಿ ಕೊಟ್ಟು.
ಭಾರತಿ, ಈ ಪತ್ರಕ್ಕೆ ಒಂದು ಸಹಿ ಹಾಕೊಡ್ತೀಯ? ಬಿಡು ಬಿಡು.
ರೀ, ಈ ಪತ್ರ ನೋಡಿದ್ರೆ ಯಾವ್ದು ವಿಲ್ ಪತ್ರ ಇದ್ದಂಗಿದೆಯಲ್ಲ?
ಹೌದು ಭಾರತಿ.
ಆ ಥರ ಹೇಳ್ಬೇಡಿ, ನನ್ನ ಮೇಲೆ ನಂಬಿಕೆ ಇಲ್ವಾ?
ಭಾರತಿ, ನನ್ನ ಮೇಲೆ ನಂಬಿಕೆ ಉಂಟೈತೇನೆ.
ಇಲ್ಲ ರೀ, ಇಲ್ಲ, ನಿಜವಾಗ್ಲು ಆ ರೀತಿ ನಂಬಿಕೆ ಇಲ್ಲದೆ ಇದ್ರೆ ಇಷ್ಟು ವರ್ಷ ನಿಮ್ಮ ಜೊತೆ ಜೀವನ ಮಾಡ್ತಿದ್ನಾ? ನೋಡಿ, ನಾನು ಎಲ್ಲಿ ಸೈನ್ ಹಾಕ್ಬೇಕು ಹೇಳಿ, ನಾನು ಖಂಡಿತ ಸೈನ್ ಹಾಕೊಡ್ತೀನಿ.
ಭಾರತಿ, ಭಾರತಿ, ನನ್ನ ಹೆಂಡತಿ ಎಷ್ಟು ಅಪರಂಜಿ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣೆ.
ಹೌದು ರೀ, ನಾವಿಬ್ರು ಒಂದೇ ಜೀವ, ಒಂದೇ ಬಳ್ಳಿ ಇದ್ದಾಗೆ. ನಿಮ್ಮನ್ನ ಬಿಟ್ಟು ಯಾವುದೇ ಕಾರಣ ನಿಮ್ಮ ಮಾತಿಗೆ ನಾನು ದುಡುಕಿ ಮಾತನಾಡ್ಲಾರೆ.
ಈಗ ಹೇಳಿ, ನಿನ್ನ ನನ್ನ ಮನ.
ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಆಡಿತು. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಆಡಿತು. ರಾಗವು ಒಂದೇ, ಭಾವವು ಒಂದೇ, ಜೀವ ಒಂದಾಯಿತು, ಬಾಳು ಬೆಳಕಾಯಿತು. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಆಡಿತು.
ಏಕಾಂಗಿಯಾಗಿರಲು ಕೈ ಹಿಡಿದೆ ಜೊತೆಯಾದೆ, ತಾಯಂತೆ ಬಳಿ ಬಂದೆ, ಆದರಿಸಿ ಪ್ರೀತಿಸಿದೆ, ನೋವಲು ಮಿತವೀರಿದೆ, ನನ್ನಿ ಬದುಕಿಗೆ ಶ್ರುತಿಯಾದೆ, ನನ್ನಿ ಮನೆಯ ಬೆಳಕಾದೆ. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. ಎಂದು ಜೊತೆಯಲ್ಲೇ ಬರುವೆ, ನಿನ್ನ ಉಸಿರಿನ ಹಾಗೆ ಇರುವೆ. ನೋವುಗಳು ನನಗಿರಲಿ, ಆನಂದ ನನದಾಗಲಿ. ಎಂದೋ ಜೊತೆಯಲ್ಲೇ ಬರುವೆ, ನಿನ್ನ ಉಸಿರಿನ ಹಾಗೆ ಇರುವೆ. ನೋವುಗಳು ನನಗಿರಲಿ, ಆನಂದ ನಿನದಾಗಲಿ. ನಗುವಿನ ಹೂಗಳ ಮೇಲೆ ನಡೆಯೋ ಭಾಗ್ಯ ನಿನದಿರಲಿ, ನೋಡೋ ಭಾಗ್ಯ ನನದಿರಲಿ. ಬರ್ ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಆಡಿತು. ರಾಗವು ಒಂದೇ, ಭಾವವು ಒಂದೇ, ಜೀವ ಒಂದಾಯಿತು, ಬಾಳು ಹಗುರಾಯಿತು. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು.